ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನ. ಬ್ರಿಟಿಷರಿಗೆ ಇದು ಒಂದು ಕರಾಳವಾದಂತಹ ಕ್ಷಣ. ಎಷ್ಟೋ ಸಾವಿರ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನೆಮ್ಮದಿಯ ಉಸಿರಾಟದ ಸುದಿನ. ಭಾರತದ ನೆರೆಹೊರೆಯ ದೇಶಗಳಿಂದ ದಾಳಿ ಲೂಟಿ ಮಾಡಿದರೂ ಅಭಿವೃದ್ಧಿಯ ಪಥದಲ್ಲಿರುವಂತಹ ಭಾರತಕ್ಕೆ ನಾವು ಹೇಳಬೇಕಾಗಿರೋದು ಒಂದೇ ಮಾತು, I am proud to be an Indian. ನಾನು ಭಾರತೀಯ ಎಂದು ಹೆಮ್ಮೆಯಿಂದ ಹೇಳುತ್ತೆ ನನ್ನ ಮನ. ಯುವಕರ ಮನಸ್ಥಿತಿಯನ್ನು ಬದಲಿಸೋಣ. ಕಟ್ಟಬೇಕಾಗಿರುವುದು ಗೋಡೆಯನ್ನಲ್ಲ, ಕಟ್ಟಬೇಕಾಗಿರುವುದು ಸಮೃದ್ಧವಾದ ರಾಷ್ಟ್ರವನ್ನು. ನಿಮ್ಮ ಸಮಯಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಬಾಯ್.